ಸುಪ್ರೀಂ ಕೋರ್ಟಿನ ಹೊಸ ತೀರ್ಪು. ಮೂವತ್ತೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತದ ಸರ್ವೋಚ್ಚ ನ್ಯಾಯಾಲಯ ನೀಡಿದ ಮಹತ್ವದ ತೀರ್ಪು. ಸುಪ್ರೀಂ ಕೋರ್ಟಿನ ಈ ತೀರ್ಪಿನ ಪ್ರಕಾರ ತನಿಖಾ ಸಂಸ್ಥೆಗಳಾಗಿರಬಹುದು ಅಥವಾ ಪೊಲೀಸರು ಆಗಿರಬಹುದು ಅಥವಾ ಇನ್ನಿತರ ಇಡಿ ಅಥವಾ ಈ ತರಹದ ಸಿಐಡಿ ಆಗಿರಬಹುದು, ಅವರು ವಕೀಲರಿಗೆ ವಿಚಾರಣೆಗಾಗಿ ಸಮನ್ಸು ನೀಡಕ್ಕೆ ಬರುವುದಿಲ್ಲ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಇಂಥ ಸಮನ ನೀಡುವುದು ವಕೀಲರ ಸ್ವಾತಂತ್ರ್ಯ, ವೃತ್ತಿ ಗೌರವ ಹಾಗೂ ಗ್ರಾಹಕರ ಮತ್ತು ವಕೀಲರ ನಡುವಿನ ರಹಸ್ಯ ಸಂವಹನ ಹಕ್ಕಿಗೆ ಧಕ್ಕೆ ಬರುವಂತೆ supreme Court ತಮ್ಮ ತೀರ್ಪಿನಲ್ಲಿ ಹೇಳಿದೆ. ಆದರೆ ಈ ರಕ್ಷಣೆಯು ಸಂಪೂರ್ಣವಲ್ಲ, ಅಂದರೆ ಇದಕ್ಕೆ ಕೆಲವು ಅಪವಾದಗಳಿವೆ ಎಂದು ಕೂಡ supreme Court ಇಲ್ಲಿ ಹೇಳಿದೆ. ವಕೀಲರ ವಿರುದ್ಧ ಅಪರಾಧದ ಪ್ರಾಥಮಿಕ ಸಾಕ್ಷಿ ಇದ್ದಲ್ಲಿ, ಅವರು ಕೇವಲ ಸಲಹೆ ನೀಡುವ ಮಟ್ಟಕ್ಕಿಂತ ಮೀರಿ ಅನೈತಿಕ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದರೆ ಎಂಬ ದೃಢ ಕಾರಣ ಇದ್ದರೆ ಮಾತ್ರ ವಿಶೇಷ ಸಂದರ್ಭಗಳಲ್ಲಿ ಅವರನ್ನು ಕರೆಯಬಹುದು ಎಂದು supreme Court ಈ ತೀರ್ಪಿನಲ್ಲಿ ಸ್ಪಷ್ಟಪಡಿಸಿದೆ. ಕಂಪನಿಗಳಲ್ಲಿ ಕೆಲಸ ಮಾಡುವ ಇನ್ ಹೌಸ್ ಕೌನ್ಸಿಲ್ ಅಂತ ಇರುತ್ತಾರೆ, ಅಂದರೆ ಕಂಪನಿಗೆ ಕಾನೂನು ಸಲಹಾಗಾರಾಗಿ ಕೆಲಸ ಮಾಡುವ ವಕೀಲರಿಗೆ ಈ ಪ್ರಿವಿಲೇಜಸ್ ಅಥವಾ ಈ ಉನ್ಮುಕ್ತಿಯು ಸಿಗೋದಿಲ್ಲ ಅನ್ನೋದು ಕೂಡ supreme Court ಇಲ್ಲಿ ಸ್ಪಷ್ಟ ಸ್ಪಷ್ಟನೆ ನೀಡಿದೆ.